ನಮಸ್ತೆ ವೀಕ್ಷಕರೇ, ರಜತ್ಗೆ ರೇಗಿದ ಹನುಮಂತ ಕಾರಣ ಏನು ಅಂದರೆ ಸುರೇಶ್ ನಡುವೆ ಜಗಳ ಶುರು ಮಾಡಿದ ರಜತ್ ಕಿಶನ್ ಕಂಡು ಹನುಮಂತನಿಗೆ ಕೋಪ ಬಂದಿದೆ. ನನ್ನ ಮಾವನಿಗೆ ಬೈತೀಯ ಎಂದು ರೇಗಿದ್ದಾನೆ ಹನುಮಂತ. ಮಾವ ಅಂದರೆ ತುಂಬ ಇಷ್ಟ, ಒಳ್ಳೆಯ ಒಡನಾಟ ಇದೆ. ಸೊ ಹೀಗಾಗಿ ರಜತ್ ಬಂದ ಎರಡನೇ ದಿನಕ್ಕೆ ಏಕವಚನದಲ್ಲಿ ಮಾತು ಆಡೋದು ಅಲ್ಲದೆ ಬೈಯೋದು ಕೂಡ ಸರಿಯಿಲ್ಲ. ಇದನ್ನ ನೋಡುತ್ತಾ ಹನುಮಂತ ರೇಗಿದ್ದಾನೆ. ಸುರೇಶ್ ಮತ್ತು ರಜತ್ ನಡುವೆ ಜಗಳ ಶುರು ಆಗಿದೆ, ಅದು ದೊಡ್ಡ ಮಟ್ಟಕ್ಕೆ. ಸುರೇಶ್ ನಾನು ಮನೆ ಬಿಟ್ಟು ಹೋಗುತ್ತೇನೆ ಎಂದು ಕೂತಿದ್ದಾರೆ. ನಿಜಕ್ಕೂ ಮನೆ ಬಿಟ್ಟು ಹೋಗುತ್ತಾರಾ ಎಂದು ಕಾದು ನೋಡಬೇಕು. ಹೋಗಲ್ಲ, ಹನುಮಂತ ಸಪೋರ್ಟ್ ಇರುತ್ತೆ, ಸಮಾಧಾನ ಮಾಡ್ತಾನೆ. ನಿಮಗೆ ಯಾರು ಇಷ್ಟ, ರಜತ್ ಇಷ್ಟನಾ ಇಲ್ಲ ಹನುಮಂತನ? ಕಮೆಂಟ್ ಮಾಡಿ, ಶೇರ್ ಮಾಡಿ. ಒಳ್ಳೆಯ ಹುಡುಗ ಹನುಮಂತ ಆಟ ನೋಡಬೇಕು ಎಂದು ಜನ ವೇಟಿಂಗ್. ರಜತ್ ಜೊತೆ ಟಾಸ್ಕ್ನಲ್ಲಿ ಹೇಗೆ ಆಡುತ್ತಾನೆ ನೋಡೋಣ ಮುಂದಿನ ದಿನಗಳಲ್ಲಿ. ರಜತ್ ಗಲಾಟೆ ಈ ವಾರ Sudeep ಸರ್ ಕ್ಲಾಸ್ ತಗೋತಾರೆ. ಈ ವಾರ ಯಾರು ಔಟ್ ಆಗ್ತಾರೆ ನಿಮ್ಮ ಪ್ರಕಾರ? ಕಮೆಂಟ್ ಮಾಡಿ, ಶೇರ್ ಮಾಡಿ.